ಲೈಫು ಇವಾಗ ಹೋಗಿ ಬಂದ್ಮೇಲೆ ಲೈಫ್ ಹೇಗಿದೆ?
Bigg Boss ಹೋಗೋಕ್ಕಿಂತ ಮುಂಚೆ ನನ್ನ ಲೈಫ್ ನಾರ್ಮಲ್ ಒಂದು ಆರ್ಟಿಸ್ಟ್ ಲೈಫ್ ಆಗಿತ್ತು. ಒಂದಷ್ಟು ಫ್ಯಾನ್ಸ್ಗಳಿದ್ದರು, ಒಂದಷ್ಟು ಕೆಲಸಗಳನ್ನು ಮಾಡ್ತಿದ್ದೆ. Bigg Boss ಹೋಗಿ ಬಂದ ಮೇಲೆ ಪ್ರತಿಯೊಬ್ಬರ ಮನೆ ಮಗಳಾಗಿದ್ದೀನಿ ನಾನು. ಆ ಫ್ಯಾನ್ಸ್ ಅಂತ ನಾನೇನು ಹೇಳ್ಕೊಬಹುದು ಅಂತಿದೆ, ಅದು ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ನನ್ನ ಅಭಿಮಾನಿಗಳು ನನ್ನನ್ನು ಮೆಚ್ಕೊಂಡಿರೋ ರೀತಿ ನೋಡಿ ನಾನು ಅವರನ್ನು ನೋಡಿ ತುಂಬ ಮೆಚ್ಕೊಂಡಿದ್ದೀನಿ. ಸೊ ಧನ್ಯವಾದಗಳು, ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇರಲಿ.
ಸೊ Bigg Boss stage ಮೇಲೆ ಹೋದಾಗ ನಿಮ್ಗೆ ಅಲ್ಲಿ ಆಡಿಯನ್ಸ್ ಪೋಲ್ ನಡೆಯುತ್ತೆ. ಸೊ ಅದ್ರ ಮೇಲೆ ಎಷ್ಟು ನಂಬಿಕೆ ಇತ್ತು ಆ್ಯಕ್ಚುಲಿ?
ನಂಬಿಕೆನೇ ಇರಲಿಲ್ಲ ನನಗೆ. ನಂಗೆ ಬಹಳಷ್ಟು ವಿಚಾರಗಳಲ್ಲಿ ನಂಬಿಕೆ ಇರಲ್ಲ, ಯಾಕಂತಂದರೆ ಯಾವ್ದು ಯಾವಾಗ ಹೆಂಗೆ ಟರ್ನ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಪೋಲ್ ಅಂತಂದರೆ ಇವಾಗ ಒಂದು ವೋಟ್ ಅಂತ ಮಾಡಬೇಕು ಅಂತ ಇದ್ದಾಗ ಅವ್ರ ಬಗ್ಗೆ ಏನಾದರೂ ಗೊತ್ತಿರಬೇಕು. ನನ್ನ ಬಗ್ಗೆ ಎಷ್ಟು ಮಹಾ ಗೊತ್ತಿರೋದಕ್ಕೆ ಸಾಧ್ಯ? ಇನ್ನು ಗೊತ್ತಿದ್ರು ಯಾವುದೋ ಒಂದು ನೆಗೆಟಿವ್ ಪಾತ್ರ ಮಾಡಿರೋದು ಗೊತ್ತಿರುತ್ತೆ ಅವ್ರಿಗೆ. ಸೊ ಈ ಅಮ್ಮ ಅಲ್ಲಿ ಹೋದ್ರೆ ಇನ್ನೇನು ಮಾಡುತ್ತೋ ಅಂತ ಅಂದ್ಕೊಂಡು ಅವ್ರು ನನಗೆ ಓಟೇ ಹಾಕಲಿಲ್ಲ. ಸೊ ಅಸಮರ್ಥರ ಲಿಸ್ಟಲ್ಲಿ ಹೋದ್ವಿ ನಾವು.
ನಿಮಗೆ ಸ್ಯಾಟಿಸ್ಫೈ ಆಯ್ತಾ ಅಸಮತ ಲಿಸ್ಟಲ್ಲಿ ಇದ್ದಾಗ?
ಖಂಡಿತ ಇಲ್ಲಪ್ಪ, ಯಾರಿಗಾಗುತ್ತೆ? ಯಾಕಂದರೆ ನಮಗೆ ನಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಾವಿಂಥ ಕೆಲಸಗಳನ್ನ ಮಾಡ್ತೀವಿ, ನಾನು I'm capable of doing a lot more ಅನ್ನೋದು ಒಂದು ನಮಗೆ ಗೊತ್ತಿದ್ದಾಗ, ಯಾರೋ ಒಬ್ಬರು ನಮಗೆ ಇಲ್ಲ ನಿಮಗೆ ಕೆಪಾಸಿಟಿ ಇಲ್ಲ, ನೀವು ಈ ಲಿಸ್ಟಲ್ಲಿ ಸೇರಲ್ಲ, ಕೆಳಮಟ್ಟದ ಲಿಸ್ಟಲ್ಲಿ ಸೇರ್ತೀರಾ, ನೀವು ಅಸಮರ್ಥರು ಅಂತಂದಾಗ ಬೇಜಾರಾಗೇ ಆಗುತ್ತೆ. ಸೊ ಆ ಬೇಜಾರು ನನಗೂ ಆಗಿತ್ತು.